ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂರು. ಹರ್ಷ, ನಂಗೇನಾಯಿತು ಅಂತ ಕೇಳಿದಾಗ, ನೀನು ಅಮ್ಮ ಆಗ್ತಾ ಇದೀಯಾ ಅಂತ ಹೇಳ್ದ ಹರ್ಷ. ಚಾರ್ವಿಗೆ ಖುಷಿಗೆ ಕಣ್ಣಲ್ಲಿ ನೀರು ತುಂಬಿತು. ಹರ್ಷ, ನಾನು ನನ್ನಮ್ಮನ ದಾರಿ ಹಿಡಿದು ಹಾಳಾಗಿದ್ದ ಹಾಗೆ ನನ್ನ ಮಗುವನ್ನು ನಾನು ಬೆಳೆಸೋದಿಲ್ಲ, ಸುಸಂಸ್ಕೃತದಿಂದ ಒಳ್ಳೆಯದನ್ನೇ ಹೇಳ್ಕೊಡ್ತೀನಿ ಅಂತ ಅಂದಾಗ ಅವಳು ಮಾಡಿದ ಕೆಲಸಕ್ಕೆ ಇನ್ನೂ ಪಶ್ಚಾತ್ತಾಪ ಪಡ್ತಿದ್ದಾಳೆ ಅಂತ ಅಂದ್ಕೊಂಡ್ರು ಎಲ್ಲರೂ. ಅವಳ ತಲೆಯನ್ನು ಸವರಿದ ಚಂದ್ರಪಾಲ್ ಅವರು, ನಾನು ಎತ್ತಾಡಿಸಿದ ಕೂಸು ಇಂದು ಇನ್ನೊಂದು ಕೂಸಿಗೆ ಜನ್ಮ ನೀಡುವಷ್ಟು ದೊಡ್ಡದಾಗಿದೆ ಅಂತ ಅವಳ ನೆತ್ತಿಗೆ ಮುತ್ತಿಟ್ರು. ಮುಂದೆ ಧೃತಿಯು ಆಗಷ್ಟೇ ನಿದ್ದೆ ಮುಗಿಸಿ ನಿಧಾನವಾಗಿ ಇಳಿದು ಬರೋವಾಗ ಅದನ್ನು ಕಂಡ ದುಷ್ಯಂತ್ ಓಡ್ ಬಂದವನು ಧೃತಿಯ ಕೈ ಹಿಡಿದು ಅವಳನ್ನು ಕರ್ಕೊಂಡು ಬಂದ. ಯಾಕೆ ಎಲ್ಲರೂ ಹೀಗೆ ನಿಂತಿದ್ದೀರಾ ಅಂತಂದಾಗ ಧೃತಿ, ಚಾರ್ವಿ is pregnant ಅಂತಂದಾಗ ಹೌದಾ ಅನ್ನುವಂತೆ ಆಶ್ಚರ್ಯದಿಂದ ನೋಡಿದ್ಲು. ಚಾರ್ವಿ ಹತ್ರ ಬಂದು ಅವಳ ಮುಖವನ್ನು ಸವರಿ ಕಂಗ್ರಾಟ್ಸ್ ಚಾರ್ವಿ ಅಂತ ಲಘುವಾಗಿ ಅಪ್ಪಿದ್ಲು. ಧೃತಿಯ ಕೈ ಹಿಡಿದ ಚಾರ್ವಿ, ತುಂಬ thanks Dhriti, ನನ್ನ ಜೀವನದಲ್ಲೂ ನಿಜವಾದ ಪ್ರೀತಿ ಸಿಕ್ಕಿ ನಾನು ಕೂಡ ಎಲ್ಲರಂತೆ ಗಂಡ, ಮನೆ, ಮಕ್ಕಳು ಅಂತ ಸುಖವಾಗಿ ಇರ್ತೀನಿ ಅಂತ ಕನಸಲ್ಲೂ ಊಹಿಸಿರಲಿಲ್ಲ. ಅಂದು ಚಂದ್ರಪಾಲ್ ಮಾವ ನನ್ನನ್ನು ಪಾಟೀಲ್ ಗ್ರೂಪ್ ಆಫ್ ಕಂಪನಿಗೆ ಕಳಿಸಿರಲಿಲ್ಲ ಅಂದರೆ ನಾನು ಇನ್ನೂ ಅದೇ ಹಳೆ ಚಾರ್ವಿ ಆಗಿಯೇ ಇರ್ತಾ ಇದ್ದೆ ಅಂತ ಕಣ್ಣೀರು ಹಾಕಿದ್ಲು. ಅವಳ ಕಣ್ಣೀರನ್ನು ಒರೆಸಿದ ಧೃತಿ, ಇನ್ಮುಂದೆ ನೀನು ಅಳಬಾರ್ದು, ಅತ್ತರೆ ಮಗುವಿನ ಮೇಲೆ ಪರಿಣಾಮ ಬೀಳುತ್ತೆ, ಇನ್ಮುಂದೆ ಖುಷಿಯಾಗಿರಬೇಕು ಅಂತ ಚಾರ್ವಿಯ ಗೆನ್ನೆಯನ್ನು ಗಿಂಡಿದ್ಲು. ಎಲ್ಲರೂ ಚಾರ್ವಿ ಮತ್ತು ಹರ್ಷನಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರು. ಧೃತಿ, ನೀನು ಹುಷಾರು ಕಣಮ್ಮ ಅಂತ ವೈಭವ್ ಅವಳ ತಲೆಯನ್ನು ಸವರಿದ್ರೆ, ಆಸ್ಪತ್ರೆಗೆ ಸೇರಿಸಿದಾಗ ನಮ್ಮನ್ನು ಕರೆಯೋದನ್ನು ಮರಿಬೇಡಿ, ನನ್ನ ಸೊಸೆನ ನಾನು ಹುಟ್ಟಿದ ತಕ್ಷಣ ನೋಡಲೇಬೇಕು ಅಂತ ಹೇಳಿದ್ರೆ ಅಲ್ಲೇ ಇದ್ದ ಸೃಜನ್ ಕೂಡ, ಧೃತಿಯತ್ತೆ ನನ್ನ ಹೆಂಡ್ತಿನ ನಾನು ನೋಡಬೇಕು ಅಂತ ಹೇಳ್ದ. ಎಲ್ಲರೂ ಅವನ ಮಾತಿಗೆ ನಕ್ಕಿದ್ರು. ಧೃತಿ ಮಾರನೇ ದಿನ ಅವರ ಮನೆ ಗಾರ್ಡನ್ನಲ್ಲೇ ಬೇಬಿ ಬಂಪ್ ಫೋಟೋಶೂಟ್ ಮಾಡಿಸಿದ್ರು. ಹೊರಗಡೆ ಈ ಸಮಯದಲ್ಲಿ ಹೋಗೋದು ಸರಿಯಲ್ಲ ಅಂತ. ಮನೆಗೆ ಬಂದ ಚಾರ್ವಿ ಮತ್ತು ಹರ್ಷ ಇಬ್ಬರು ಆಸ್ಪತ್ರೆಗೆ ಹೋಗಿ ಚಾರ್ವಿಯನ್ನು ಚೆಕಪ್ ಮಾಡಿಸ್ಕೊಂಡು ಬಂದಿದ್ರು. ಅವಳಿಗೂ ಮನೆಯಲ್ಲಿ ಸರಸ್ವತಿ ಅವರು ಆರೈಕೆ ಚೆನ್ನಾಗೇ ಮಾಡ್ತಾಯಿದ್ರು. ಧೃತಿ, ಕಾವ್ಯ ಮತ್ತು ಚಾರ್ವಿ ಮೂರು ಹೆಣ್ಮಕ್ಳಿಗೂ ಅಮ್ಮಂದಿರು ಒಂದೊಂದು ಕಾರಣದಿಂದ ಇಲ್ಲದೇ ಇದ್ದರೂ ಅವರನ್ನು ತಾಯಿಗಿಂತ ಹೆಚ್ಚಾಗಿ ಕಾಳಜಿ ಮಾಡೋ ಅತ್ತೆಯಂದಿರಾದ ಗುಣಶೀಲ, ಜ್ಯೋತಿ ಮತ್ತು ಸರಸ್ವತಿ ಅವರು ಸಿಕ್ಕಿದ್ರು. ದಿನಗಳು ಎಂದಿನಂತೆ ಸಾಗಿ ಧೃತಿಗೆ ಡಾಕ್ಟರ್ ಹೇಳಿದ ದಿನಕ್ಕೆ ಒಂದು ದಿನ ಮೊದಲೇ ಹೆರಿಗೆ ನೋವು ಕಾಣಿಸ್ಕೊಂಡಿತ್ತು. ಧೃತಿಯ ಸೀಮಂತ ಆದಾಗಿನಿಂದ ದುಷ್ಯಂತ್ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದ. ಮೀಟಿಂಗ್ಸ್ ಇದ್ದರೆ ಮನೆಯಲ್ಲೇ ಅಟೆಂಡ್ ಮಾಡ್ತಾ ಇದ್ದ. ಫೈಲ್ಸ್ಗೆ ಸೈನ್ ಏನಾದರೂ ಹಾಕಬೇಕು ಅಂತ ಇದ್ದರೆ ಅವನ ಮ್ಯಾನೇಜರ್ ಅಥವಾ ಪಿ ಎ ಬಂದು ಹೋಗ್ತಾಯಿದ್ರು.
ಅಂದು ಶುಕ್ರವಾರ. ಧೃತಿ ಎದ್ದವಳು ಸ್ನಾನ ಮುಗಿಸಿ ಪೂಜೆ ಮಾಡಿ ಹಾಲನ್ನು ಕುಡಿದು ಡೈನಿಂಗ್ ಟೇಬಲ್ನಲ್ಲಿ ಕೂತಿದ್ಲು. ಗುಣಶೀಲ ಅವರು ಕೂಡ ಆಗಷ್ಟೇ ಸ್ನಾನ ಮುಗಿಸಿ ದೇವರಿಗೆ ಕೈ ಮುಗಿದು ಕಾಫಿ ಕುಡಿತಾ ಕೂತ್ಕೊಂಡಿದ್ರು. ಧೃತಿಗೆ ಯಾಕೋ ಕೆಳಗಡೆ ಹೊಟ್ಟೆ ನೋವು, ಸೊಂಟ ನೋವು ಕಾಣಿಸ್ಕೊಂಡು ಮನಸ್ಸಲ್ಲಿ ಆತಂಕ ಮನೆ ಮಾಡಿತ್ತು. ಅದಕ್ಕೋ ಅಂದು ಅವಳಿಗೆ ದುಷ್ಯಂತ್ನ ಕೈಯಿಂದ ಊಟ ತಿನ್ನಿಸ್ಕೊಳ್ಳೋ ಬಯಕೆ ಕಾಡ್ತಾ ಇತ್ತು. ಅವನು ಯಾವಾಗಲೂ ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ ಅಂತ ಅವಳೇ ಯಾವತ್ತೂ ಬಾಯ್ಬಿಟ್ಟು ಹೇಳಿರಲಿಲ್ಲ. ಕಾಫಿ ಕುಡಿತಾ ಇದ್ದ ಗುಣಶೀಲ ಅವರು, ಧೃತಿ, ಇನ್ನೂ ಏನಾದರೂ ಬೈಕೆ ಇದ್ದರೆ ಹೇಳಿಬಿಡು, ಯಾಕಂದರೆ ಕೆಲವೊಂದು ಬಾರಿ ಬೈಕೆ ಇದ್ರೂ ಕೂಡ ಹೆರಿಗೆ ನೋವು ಬರೋದಿಲ್ಲ, ಹಾಗೆ ಹೆರಿಗೆ ಆಗೋವಾಗ ತುಂಬ ನೋವಾಗತ್ತೆ ಅಂತ ಅಂದಾಗ, ಅತ್ತೆ ನನಗೆ ದುಷ್ಯಂತ್ ಹತ್ರ ಊಟ ತಿನ್ನಿಸ್ಕೋಬೇಕು ಅಂತ ತುಂಬ ದಿನದಿಂದ ಆಸೆ ಅಂತಂದಾಗ, ಅಯ್ಯೋ ಹುಚ್ಚು ಹುಡುಗಿ, ಎಂಥ ಕೆಲಸ ಮಾಡಿದೆ ನೋಡು ನೀನು, ಇರೋ ಬಂದೆ ಅಂತ ಅಂದೋರು ಅಜ್ಜಯ್ಯನಿಗೆ ತಿಂಡಿ ಮಾಡೋಕೆ ಹೇಳಿದ್ರು. ದುಷ್ಯಂತ್ ರೂಮಿಗೆ ಬಂದು ಹೇಳಿದಾಗ ಅವನು ಕೂಡ ಒಂದೇ ಸಮ ಸ್ನಾನ ಮಾಡಿ ಕೆಳಗಡೆ ಬಂದೋನು ತನ್ನ ಹೆಂಡತಿಯ ಪಕ್ಕ ಕೂತು, ಹನಿ, ನಿಂಗೆ ನಾನು ಅಷ್ಟೊಂದು ದೂರ ಆಗಿದ್ದೀನಾ? ಮೊದಲೇ ಹೇಳಬೇಕಿತ್ತು ತಾನೇ, ನಿನ್ಗಿಂತ ಮುಖ್ಯನಾ ನನ್ನ ಕೆಲಸ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ. ತನ್ನವಳು ತನ್ನ ಒಂದು ಸಣ್ಣ ಬಯಕೆಯನ್ನು ನನ್ನ ಹತ್ರ ಹೇಳ್ಕೊಳ್ಳಿಲ್ಲ ಅನ್ನೋ ಬೇಸರ ಅವನಿಗೆ. ಇಲ್ಲ ರೀ, ಹಾಗಲ್ಲ, ಯಾವಾಗಲೂ ನೀವು ನನ್ನ ಕೆಲಸ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಾನೇ ಹೇಳಲಿಲ್ಲ ಅಂತಂದಾಗ ಏನೊಂದು ಮಾತಾಡದೆ ದುಷ್ಯಂತ್ ಅಡುಗೆ ಮನೆಗೆ ಎದ್ದು ಹೋಗಿ ಧೃತಿಗೆ ತಾನೇ ತಿಂಡಿ ಮಾಡೋದಾಗೆ ಹೇಳಿ ಅಜ್ಜಯ್ಯನನ್ನು ಹೊರಗಡೆ ಕಳಿಸ್ದ. ಧೃತಿಗೆ ಇಷ್ಟ ಆಗುವ ಹಾಗೆ ವೆಜಿಟೇಬಲ್ ಹಾಕಿ ಪಲಾವ್ ಮಾಡ್ದ. ಪಲಾವ್ನಲ್ಲಿ ಧೃತಿಗೆ ಹೂಕೋಸು ಮತ್ತು ಬಟಾಣಿ ಇರಬೇಕಿತ್ತು. ಅದನ್ನು ಸ್ವಲ್ಪ ಹೆಚ್ಚಾಗಿ ಹಾಕಿ ತರಕಾರಿ ಪಲಾವ್ ಮಾಡಿದವನು ಮತ್ತೊಂದು ಕಡೆ ಅಷ್ಟೇ ಬೇಗ ಜಾಮೂನ್ ಕೂಡ ಮಾಡಿ ಮುಗಿಸ್ದ. ಮನೆಯವರೆಲ್ಲರೂ ತಿಂಡಿ ತಿನ್ನೋ ಸಮಯಕ್ಕೆ ಅವನು ತಿಂಡಿ ರೆಡಿ ಮಾಡಿ ಏಪ್ರಾನ್ ತೆಗೆದು ತನ್ನ ಹೆಂಡತಿ ಇರುವಲ್ಲಿಗೆ ಬಂದ. ಅಡುಗೆ ಮಾಡುವಾಗ ಅವನ ಹಣೆ ಮೇಲೆ ಬಂದಿದ್ದ ಬೆವರಿಗೆ ಅವನ ಕೂದಲುಗಳು ಅಂಟ್ಕೊಂಡಿದ್ವು. ಅದನ್ನು ನೋಡಿ ಮುದ್ದುಕ್ಕಿತು ಧೃತಿಗೆ. ಪ್ರೀತಿಯಿಂದ ಅವನ ಹಣೆ ಮೇಲಿನ ಕೂದಲನ್ನು ಸರಿಸಿ ಪುಟ್ಟ ಟವಲ್ನಲ್ಲಿ ಅವನ ಮುಖವನ್ನು ಒರೆಸಿದ್ಲು. ಅಜ್ಜಯ್ಯ ಎಲ್ರಿಗೂ ತಿಂಡಿಗೆ ರೆಡಿ ಮಾಡಿದ್ರು. ಚಂದ್ರಪಾಲ್ ಅವರು ಬಂದಾಗ ಎಲ್ಲರಿಗೂ ತಿಂಡಿ ಬಡಿಸಿದಾಗ ದುಷ್ಯಂತ್ ಧೃತಿ ಮುಂದೆ ತುತ್ತನ್ನು ಹಿಡ್ದ. ಅವನು ಕೊಟ್ಟ ಅಷ್ಟೂ ತುತ್ತನ್ನು ಒಂದು ಮಾತಾಡದೆ ತಿಂದೋಳು ಕೊನೆಯಲ್ಲಿ ಜಾಮೂನ್ ಕೂಡ ಅವನೇ ತಿನ್ನಿಸ್ದ. ಅವರಿಬ್ಬರ ಬಾಂಧವ್ಯವನ್ನು ಕಂಡ ಚಂದ್ರಪಾಲ್ ದಂಪತಿಗಳಿಗೆ ನಾವು ಹೀಗೆ ಇದ್ವಿ ಅಂತ ಅನಿಸಿ ಸಣ್ಣಗೆ ನಕ್ಕರು. ತಮ್ಮ ಮಗ ಮತ್ತು ಸೊಸೆಯ ಅನ್ಯೋನ್ಯತೆಯನ್ನು ಕಂಡು ಮನಸ್ಸು ತುಂಬಿ ಹಾರೈಸಿದ್ರು.
ಧೃತಿ, ನಿಂಗೆ ಏನೇನು ಬೇಕೋ ಅದನ್ನೆಲ್ಲ ಈಗಲೇ ತಿಂದುಬಿಡು ಆಯಿತಾ? ಆಮೇಲೆ ಬಾಣಂತನದಲ್ಲಿ ಒಂಬತ್ತು ತಿಂಗಳು ಯಾವ ಜಂಕ್ ಫುಡ್ ಇಲ್ಲ ಅಂದಾಗ ಸಣ್ಣಗೆ ನಕ್ಕಿದ್ಲು ಅಷ್ಟೆ. ಆದರೆ ಬೆಳಗ್ಗೆಯಿಂದ ಅವಳು ಪಡ್ತಾ ಇರೋ ಯಾತನೆ ಅವಳಿಗಷ್ಟೇ ಗೊತ್ತಿತ್ತು. ಅದನ್ನು ಕ್ಷಣಾರ್ಧದಲ್ಲಿ ಕಂಡು ಹಿಡಿದ ದುಷ್ಯಂತ್ ಅವಳ ಕೈ ಹಿಡಿದು, ಹನಿ ನೋವಾಗ್ತಾ ಇದೆಯಾ ಅಂತ ಅಂದಾಗ ಅದೇನನ್ನಿಸ್ತೋ ಏನೋ ದುಷ್ಯಂತ್ನನ್ನ ಗಟ್ಟಿಯಾಗಿ ತಬ್ಬಿ ಅಳೋಕೆ ಶುರು ಮಾಡಿದ್ಲು. ಧೃತಿ, ಏನಾಯಿತು, ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದ ದುಷ್ಯಂತ್ಗೂ ಭಯ ಆಗ್ತಾ ಇತ್ತು. ರೀ, ನನಗೆ ಬೆಳಗ್ಗೆಯಿಂದ ಕೆಳಗಡೆ ಹೊಟ್ಟೆ ಮತ್ತು ಬೆನ್ನು ಸೊಂಟ ನೋವಾಗ್ತಿದೆ ರೀ, ನಂಗೆ ತುಂಬಾ ಭಯ ಆಗ್ತಾಯಿದೆ ಅಂತ ಅಂದಾಗ ಗುಣಶೀಲ ಅವರಿಗೆ ತಿಳಿದು ಹೋಗಿತ್ತು ಇದು ಹೆರಿಗೆ ನೋವೇ ಅಂತ. ಬೈಕೆ ಇದ್ದಿದ್ದಕ್ಕೆ ನೋವು ಮಾತ್ರ ಕಾಣಿಸಿದೆ, ಈಗ ಹೆರಿಗೆ ನೋವು ಹೆಚ್ಚಾಗೆ ಆಗ್ಬೋದು ಅಂತ ಅಂದ್ಕೊಂಡೋರು ಧೃತಿ ಹತ್ರ ಬಂದು ಅವಳ ತಲೆಯನ್ನು ಸವರಿದ್ರು. ಧೃತಿ, ಹೆದರಬೇಡ ಕಣಮ್ಮ, ಹೆಣ್ಣು ಇದನ್ನೆಲ್ಲ ಸಹಿಸ್ಕೋತಾಳೆ ಅಂತಾನೆ ನಮಗೆ ಮಗುವನ್ನು ಹೆರೋ ಭಾಗ್ಯ ಆ ದೇವರು ಕೊಟ್ಟಿರೋದು. ಈಗ ನೀನು ಅಳ್ಬೇಡ ಆಯ್ತಾ ಅಂತ ಸಮಾಧಾನ ಮಾಡಿದವರು ಡಾಕ್ಟರ್ಗೆ ಕಾಲ್ ಮಾಡಿ ಸ್ವಲ್ಪ ನೋವು ಬಂದಿರೋ ಬಗ್ಗೆ ತಿಳಿಸಿದ್ರು. ಗುಣಶೀಲ ಅವರು ದುಷ್ಯಂತ್ ಇದ್ದಲ್ಲಿಗೆ ಬಂದು, ದುಷ್ ಬೇಗ ಕಾರ್ ತೆಗಿ, ಎಲ್ಲರೂ ಆಸ್ಪತ್ರೆಗೆ ಹೋಗೋಣ, ಹೆರಿಗೆ ನೋವು ಬಂದಿದೆ, ಆದರೆ ಅದನ್ನು ಅವಳು ತಡೀತಾ ಇದ್ದಾಳೆ ಅಂತ ಡಾಕ್ಟರ್ ಹೇಳಿದ್ರು. ಅದು ಅಲ್ಲದೆ ಡಾಕ್ಟರ್ ಕೊಟ್ಟಿರೋ ಸಮಯ ನಾಳೆಗೆ ಮುಗಿಯತ್ತೆ ಅಲ್ವಾ, ಯಾವುದಕ್ಕೂ ಒಂದ್ಸರ್ತಿ ಆಸ್ಪತ್ರೆಗೆ ಹೋಗಿ ಬರೋಣ ಅಂತಂದಾಗ ದುಷ್ಯಂತ್ ಧೃತಿಯನ್ನು ಕರ್ಕೊಂಡು ಕಾರಲ್ಲಿ ಕೂರಿಸಿ ತಾನು ಕೂತ್ಕೊಂಡ. ಕಾರ್ ಡ್ರೈವ್ ಮಾಡ್ತಾ ಇದ್ರೆ ಚಂದ್ರಪಾಲ್ ಅವರು ಮುಂದೆ ಕೂತ್ಕೊಂಡಿದ್ರು. ಧೃತಿಯನ್ನು ಹಿಂದೆ ಕೂರಿಸ್ಕೊಂಡು ಗುಣಶೀಲ ಅವರು ಕೂಡ ಸಮಾಧಾನ ಮಾಡ್ತಾಯಿದ್ರು. ಅಜ್ಜಯ್ಯ ಮನೆಯಲ್ಲಿ ದೇವರಿಗೆ ತುಪ್ಪದ ದೀಪ ಹಚ್ಚಿ ಧೃತಿಗೆ ಮತ್ತು ಮಗುವಿಗೆ ಏನು ಆಗಬಾರ್ದು, ಇಬ್ಬರು ಕ್ಷೇಮವಾಗಿ ಆರೋಗ್ಯದಿಂದ ಈ ಭೂಮಿಗೆ ಮಗು ಬರಬೇಕು ಅಂತ ಬೇಡ್ಕೊಂಡ್ರು. ಆಸ್ಪತ್ರೆಗೆ ಬಂದಾಗ ಧೃತಿಯನ್ನು ಪರೀಕ್ಷಿಸಿದ ಡಾಕ್ಟರ್ ಇದು ಲೇಬರ್ ಪೇನ್ ಅಂತ ಖಚಿತಪಡಿಸ್ಕೊಂಡು, ಮಗು ಸರಿಯಾದ ಪೊಸಿಷನ್ ತಗೊಂಡಿದೆ, ನಾವು ಪೇಯ್ನ್ ಬರೋ ಇಂಜೆಕ್ಷನ್ ಹಾಕ್ತೀವಿ, ಇಲ್ಲೇ ಸ್ವಲ್ಪ ಹೊತ್ತು ವಾಕ್ ಮಾಡಲಿ, ನಂತರ ಕೆಲವೊಂದು ಎಕ್ಸಸೈಸ್ ಹೇಳ್ತೀನಿ ಮಾಡಿಸಿ, ಸಂಜೆ ಅಷ್ಟರಲ್ಲಿ ಹೆರಿಗೆ ಆಗ್ಬೋದು ಅಂತಂದಾಗ ಒಪ್ಕೊಂಡ್ರು. ಧೃತಿಗೆ ನೋವು ನಿಧಾನವಾಗಿ ಕಾಣಿಸ್ತಾ ಇತ್ತು. ದುಷ್ಯಂತ್ ತನ್ನ ಹೆಂಡತಿಗೆ ಬಾಲ್ ಮೇಲೆ ಕೂರಿಸಿ ಎಕ್ಸಸೈಸ್ ಮಾಡಿಸೋದು, ಅವಳ ಕೈ ಹಿಡಿದು ಸಿಟಪ್ಸ್ ಮಾಡಿಸೋದು, ಆಗಾಗ ಬೆನ್ನು ಸೊಂಟ ತೀಡುತ್ತಾ ಇದ್ದ. ಊಟ ಕೂಡ ಅವಳಿಗೆ ಕೊಟ್ಟಿರಲಿಲ್ಲ. ಸಾಯಂಕಾಲದ ಆರು ಗಂಟೆ ಅಷ್ಟರಲ್ಲಿ ಜೋರಾಗಿ ನೋವು ಕಾಣಿಸ್ಕೊಂಡ ನಂತರ ಧೃತಿಯ ನೀರಿನ ಚೀಲ ಹರಿತು. ಡಾಕ್ಟರ್ ಧೃತಿಗೆ ಹೆರಿಗೆ ಮಾಡಿಸೋಕೆ ಹೋದರೆ ದುಷ್ಯಂತ್ ತನ್ನವಳ ಪಕ್ಕ ನಿಂತು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಧೈರ್ಯ ಕೊಡ್ತಾ ಇದ್ದ. ಅದಕ್ಕಿಂತ ಹೆಚ್ಚಿನ ನೋವನ್ನು ಅವನು ಅನುಭವಿಸ್ತಾ ಇದ್ದ. ಈ ಜನ್ಮಕ್ಕೆ ಒಂದೇ ಮಗು ಸಾಕು ಅಂತ ತೀರ್ಮಾನ ಕೂಡ ಮಾಡಿದ್ದ. ತನ್ನ ಹೆಂಡತಿಯ ನೋವನ್ನು ತಡೆಯೋಕೆ ಆಗದೆ. ಅರ್ಧ ಗಂಟೆ ನೋವು ತಿಂದ ಧೃತಿ ಜೋರಾಗಿ ಅಮ್ಮಾ ಅಂತ ಒಂದೇ ಬಾರಿ ಕೂಗಿ ಅವಳ ಕೂಗಾಟವನ್ನು ನಿಲ್ಲಿಸಿದ ತಕ್ಷಣ ಮಗು ಅಳುತ್ತಾ ದುಷ್ಯಂತ್ ಮತ್ತು ಧೃತಿಯ ಮಗು ಭೂಮಿಗೆ ಬಂದಿತ್ತು. Honey, thanks for everything and thanks for coming to my life ಅಂತ ಅವಳ ಹಣೆಗೆ ದೀರ್ಘವಾಗಿ ಮುತ್ತಿಟ್ಟ. ಧೃತಿ ಪ್ರಜ್ಞೆ ಕಳ್ಕೊಂಡ್ರೆ ದುಷ್ಯಂತ್ಗೆ ಭಯ ಆಯಿತು, ತನ್ನ ಹೆಂಡತಿಗೆ ಏನೋ ಆಯಿತು ಅಂತ. ಡಾಕ್ಟರ್, ನನ್ನ ಹೆಂಡತಿ ಅಂತ ಗಾಬರಿಯಾಗಿ ಕೇಳಿದಾಗ, ಮಿಸ್ಟರ್ ದುಷ್ಯಂತ್, ಹೆದರೋ ಅವಶ್ಯಕತೆ ಇಲ್ಲ, ನಿಮ್ಮ ವೈಫ್ಗೆ ಪ್ರಜ್ಞೆ ಇಲ್ಲ ಅಷ್ಟೆ, ಅಷ್ಟು ನೋವು ತಿಂದಿದ್ದಾರಲ್ವಾ, ಅದಕ್ಕೆ ಇನ್ನು ಅರ್ಧ ಗಂಟೆಗೆಲ್ಲ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ನೀವೀಗ ಹೊರಗಡೆ ಹೋದರೆ ಸಾಕು ಅಂತಂದಾಗ, ಡಾಕ್ಟರ್ ಮಗು ಅಂತ ಕೇಳ್ದ. ಹೇಳೋದೇ ಮರ್ತೆ, ಸಾರಿ, ಹೆಣ್ಮಗು ಆಯಿತು, ನರ್ಸ್ ಮಗುವನ್ನು ವಾಶ್ ಮಾಡ್ತಾ ಇದ್ದಾರೆ, ಕೊಡ್ತಾರೆ, ಕರ್ಕೊಂಡು ಹೋಗಿ ಅಂತ ಅಂದಾಗ ಖುಷಿಯಾದ ದುಷ್ಯಂತ್ ಕಣ್ಣಲ್ಲಿ ನೀರು ಹರಿತು. ನಮ್ಮ ಮನೆಯವರೆಲ್ಲರ ಕನಸು ಹೆಣ್ಮಗು ಅಂತ ಖುಷಿಪಟ್ಟ. ಅಷ್ಟರಲ್ಲಿ ನರ್ಸ್ ಬಂದು ಮಗುವನ್ನು ಬಿಳಿ ಬಣ್ಣದ ಮೆತ್ತನೆಯ ಬಟ್ಟೆಯಲ್ಲಿ ಸುತ್ತಿಕೊಟ್ಟಾಗ ಖುಷಿಯಿಂದಲೇ ಪಡ್ಕೊಂಡು ಹೊರಗಡೆ ಬಂದ. ಹೊರಗಡೆ ಬಂದು ನೋಡ್ದೋನ್ಗೆ ಶಾಕ್ ಆಯಿತು. ಅರೆ, ನಾನು ಯಾರಿಗೂ ಹೇಳೇ ಇಲ್ಲ, ಇವರೆಲ್ಲ ಹೇಗೆ ಬಂದರು ಅಂತ ಅಂದ್ಕೊಂಡು, ಅಪ್ಪ ಅಮ್ಮ ಹೆಣ್ಮಗು ಅಂತಂದಾಗ ನಿಂತಲ್ಲೇ ಕುಸಿದು ಕೂತರು ಗುಣಶೀಲ ಅವರು. ಅವರ ಅತೀವ ಕನಸೊಂದು ತುಂಬ ವರ್ಷಗಳ ನಂತರ ನನಸಾಗಿದ್ದ ಸಂತೋಷಕ್ಕೆ ಅವರಿಗೆ ಮಾತೇ ಹೊರಡ್ತಿಲ್ಲ. ಚಂದ್ರಪಾಲ್ ಅವರು ಗುಣಶೀಲ ಅವರನ್ನು ಎಬ್ಬಿಸಿದ ನಂತರ, ಗುಣ, ನಮ್ಮನೆಗೂ ಮಹಾಲಕ್ಷ್ಮಿ ಬಂದ್ಲು ಅಂದಾಗ, ಹೌದು ರೀ ಅಂತ ತುಂಬಿದ ಕಣ್ಣುಗಳಿಂದ ಮಗುವನ್ನು ಎತ್ಕೊಂಡು ನೋಡಿದ್ರು. ಇನ್ನು ಮಲಗಿತ್ತು ಮಗು. ರೀ, ತುಂಬ ಮುದ್ದಾಗಿದ್ದಾಳೆ ನನ್ನ ಮೊಮ್ಮಗಳು ಅಂತ ಗುಣಶೀಲ ಅವರು ಹೇಳಿದ್ರೆ ಹೌದು ಅಂತ ಒಪ್ಪಿದ್ರು ಚಂದ್ರಪಾಲ್. ವೈಭವ್ ದಂಪತಿಗಳು, ಹರ್ಷ ದಂಪತಿಗಳು, ಸೌರಭ್ ಮತ್ತು ಜ್ಯೋತಿ ಅವರು ಬಂದಿದ್ರು. ಎಲ್ಲರೂ ಮಗುವನ್ನು ನೋಡಿ ಖುಷಿಪಟ್ರು. ಆದರೆ ಮಗು ಮಾತ್ರ ಕಣ್ಣೇ ಬಿಟ್ಟಿರಲಿಲ್ಲ. ಮಾಮ, ನನ್ನ ಹೆಂಡ್ತಿನ ತೋರಿಸು ಅಂತಂದಾಗ ಬಾಗಿದ ದುಷ್ಯಂತ್ ಮಗುವನ್ನು ತನ್ನಮ್ಮನಿಂದ ಪಡೆದು ಸೃಜನ್ಗೆ ತೋರಿಸ್ದ. ಸೃಜನ್ ಮುಟ್ಟಿದ ತಕ್ಷಣವೇ ಮಗು ಅಳೋಕೆ ಶುರು ಮಾಡ್ತು. ಅರೆ, ನನ್ನ ಹೆಂಡತಿ ರೆಸ್ಪಾನ್ಸ್ ಮಾಡ್ತಿದ್ದಾಳೆ ನನಗೆ ಅಂತ ಸೃಜನ್ ಖುಷಿಯಾದರೆ ಎಲ್ಲರಿಗೂ ನಗುನೇ. ನಂತರ ನರ್ಸ್ ಬಂದು, ಸರ್ ಮಗು ಕೊಡಿ, ಫೀಡ್ ಮಾಡಿಸ್ಬೇಕು ಅಂತ ಅಂದಾಗ ಒಲ್ಲದ ಮನಸ್ಸಿನಿಂದಲೇ ಮಗುವನ್ನು ಕೊಟ್ಟ. ಮಗು ಹೊಟ್ಟೆ ತುಂಬ ಹಾಲನ್ನು ಕುಡಿದು ಮಲಗಿದ ನಂತರ ನರ್ಸ್ ಬಂದು ಎಲ್ಲರೂ ಹೋಗಿ ನೋಡ್ಬೋದು, ಆದರೆ ತುಂಬ ಗಲಾಟೆ ಮಾಡಬೇಡಿ, ಹಾಗೆ ಯಾರಾದರೂ ಇಬ್ಬರು ಮಾತ್ರ ಆಸ್ಪತ್ರೆಯಲ್ಲಿ ಉಳ್ಕೋಬೇಕು ಅಂತ ಹೇಳಿ ಹೋದರು. ಎಲ್ಲರೂ ಧೃತಿಯನ್ನು ಮತ್ತು ಮಗುವನ್ನು ಮಾತಾಡಿಸಿ ನೋಡಿದ್ರು. ಧೃತಿ, ಕೊನೆಗೂ ನನಗೆ ಸೊಸೆಯನ್ನೇ ಕೊಟ್ಟೆ ಅಂತ ಕಣ್ಣೀರಾದ ವೈಭವ್. ಅಣ್ಣ, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದ ಧೃತಿಗೆ ಖುಷಿಗೆ ಪುಟ್ಟಮ್ಮ ಅಂತ ಅವಳ ತಲೆ ಸವರಿದ್ರು. ಸನ್ನಿಧಿಯಂತೂ ಹೇಳೋದೇ ಬೇಡ, ಗುಣಶೀಲ ಅವರ ಕೈ ಹಿಡ್ಕೊಂಡು ಮಗು ಬಗ್ಗೆನೇ ಮಾತುಗಳನ್ನು ಆಗಲೇ ಅಮ್ಮ ಮಗಳು ಶುರು ಮಾಡಿದ್ರು. ಅಪ್ಪ ಅಮ್ಮ, ನನ್ನ ಹೆಂಡ್ತಿನ ಕರ್ಕೊಂಡು ಬನ್ನಿ, ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ದ ಸೃಜನ್.
ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ನನ್ನ ಹೊಸ ಕತೆ ಒಲವು ಮೂಡದಿರಲು ಮನವು ಅರಳದು ಕಥೆಯನ್ನು ಇದೇ ರೀತಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.